ನಮಸ್ಕಾರ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದನ್ ನೋಡ್ರಿ. ಇವತ್ತು ನಾನು ನಮ್ಮ ತಂಗಿಯರ ಮನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ನಮ್ಮ ತಂಗಿಯರ ಮನೆಗೆ ಬಂದನಿ ಅಂತಂದು ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ. ಹಾಗಾಗಿ ನೈಟ್ ಒಂದು 8:30 ಏನಾಗಿತ್ತು ರೀ. ನಾವೆಲ್ಲ ಮನೆಯಾಗ ಬರೋತ್ತಿಗೆ ಅಷ್ಟೊತ್ತಿಗೆ ಏನು ವಿಡಿಯೋ ಮಾಡೋದು ಅಂತಂದು ಏನು ಮಾಡಲಿಲ್ಲ, ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಎದ್ದು ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂದು ಮಾಡ್ಕೊಂಡೇನಿ. ಜಾಸ್ತಿ ಎಲ್ಲ ಮಾಡೋಕೆ ಹೋಗಿಲ್ಲ ರೀ. ಅಲ್ಲಿ ಎಲ್ಲರ ಜೊತೆಗೆ ಮಾತಾಡ್ತಾ ಹಂಗೆ ಟೈಮ್ ಸ್ಪೆಂಡ್ ಮಾಡಿದೆ ನಾನು 2-3 ದಿನ. ವಿಡಿಯೋಗಳನ್ನು ಜಾಸ್ತಿ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ವಿಡಿಯೋ ಕ್ಲಿಪ್ಪಿಂಗ್ಸ್, ಅದನ್ನ ಇಲ್ಲಿ ಆ್ಯಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅವ್ರ ಮನೆ ಹೊರಗಡೆ ಎಲ್ಲ ಮನಿ ಪ್ಲ್ಯಾಂಟ್ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬೆಳ್ದೈತ್ರಿ. ಅದನ್ನ ನಿಮಗೆ ತೋರ್ಸಕತ್ತಿದ್ದೆ ಎಷ್ಟು ಚೆನ್ನಾಗಿ ಬೆಳ್ದೈತಿ ಅಂತಂದು. ಹಂಗೆ ಮನೆ ನೋಡ್ಬೋದು, ಸಿಂಗಲ್ ಬೆಡ್ರೂಮ್ ಮನೆ. ಅವರು ಮೂವರ ಇರ್ತಾರೆ, ಅವ್ರ ಗಂಡ ಹೆಂಡತಿ ಮತ್ತು ಅವ್ರ ಅತ್ತಿ ಮೂವರ ಇರ್ತಾರೆ. ಹಾಗಾಗಿ ಸಿಂಗಲ್ ಬೆಡ್ರೂಮ್ ಮನೆ ಸಾಕಾಗ್ತೈತಿ ಅಂದು ಮಾಡ್ಯಾರ ಅವರು. ಇಲ್ಲಿ ನೋಡ್ಬೋದು, ರೂಮ್ನ್ಯಾಗ ಸೊಳ್ಳೆ ಪರ್ದೆ ಕಟ್ಟಿ ಹಂಗೆ ಬಿಟ್ಟಾರಲ್ಲಿ ಇವರು ಅನ್ಕೊಳಕತ್ತೀರೇನ. ಇಲ್ಲಿ ನಮ್ಮ ತಂಗಿ ಮಗನ್ನ ಮಂಗ್ಸಿದ್ವಿ, ಹಾಗಾಗಿ ಸೊಳ್ಳೆ ಎಲ್ಲ ಬಂದು ಕಸ್ತವಂತಂದು ಸೊಳ್ಳೆ ಪರ್ದೆ ಕಟ್ಟಿದ್ಲು. ಇಲ್ಲಾಂದ್ರೆ ನೊಣ, ಇಲ್ಲಾಂದ್ರೆ ಸೊಳ್ಳೆ ಏನಾದರೂ ಬಂದು ಕೂರ್ತವು ಮುಖದ ಮೇಲೆಲ್ಲ ಅಂತಂದು ಹಂಗೆ ಸೊಳ್ಳೆ ಪರ್ದೆ ಕಟ್ಟೆ ಮಂಗಸ್ತಿರ್ತಾಳಕಿ. ಹಂಗೆ ಇವತ್ತಿನ ಊಟಕ್ಕೆ ಅಂತಂದು ರೊಟ್ಟಿ, ಚಿಕನ್ ಸಾರು, ಪಲ್ಯ ಎಲ್ಲ ಮಾಡಕತ್ತಿದ್ರು. ಇವತ್ತು ನಾನ್ ವೆಜ್ ಮಾಡಿದ್ರಾಯ್ತಂದು ತಗೊಂಡು ಬರಕತ್ತಿದ್ರು. ಹಾಗಾಗಿ ರೊಟ್ಟಿಗೆಲ್ಲ ನಮ್ಮ ಅತ್ತೆಯರು ಎಲ್ಲ ಕಲಸಿ ಕೊಡಕತ್ತಿದ್ರು, ನಾದಿ ಕೊಡಕತ್ತಿದ್ರು ರೊಟ್ಟಿ ಹಿಟ್ಟನ್ನೆಲ್ಲ. ಅವರು ನಾದಿ ಕೊಟ್ಟಾದಮೇಲೆ ನಾನು ನನ್ನ ತಂಗಿ ಇಬ್ಬರು ಸೇರಿ ರೊಟ್ಟಿ ಕೂಡ ಮಾಡ್ಕೊಂಡ್ವಿ. ಚಿಕನ್ ಸಾರು ಮತ್ತು ಚಿಕನಿಂದ ಪಲ್ಯ ರೆಸಿಪಿಯನ್ನು ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಮಾತಾಡ್ಕೋತಾ ಅದನ್ನ ನೆನಪಾಗಲಿಲ್ಲ ನೋಡ್ರಿ ನನಗೆ ಮಾಡ್ಕೊಳಕ್ಕೆ. ಚಿಕನ್ ಸಾರು, ಚಿಕನ್ ಪಲ್ಯ ಎಲ್ಲ ನಮ್ಮ ಅತ್ತೆರ ಮಾಡಿದ್ರು ನೋಡ್ರಿ. ಅವರು ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಮಾಡ್ತಾರೆ. ಅದಕ್ಕೆ ಅವ್ರ ಜೊತೆನ ಚಿಕನ್ ಸಾರು ಪಲ್ಯ ಕೂಡ ಮಾಡಿಸಿದ್ವಿ. ನಾನು ನನ್ನ ತಂಗಿ ರೊಟ್ಟಿ, ರೈಸು ಅದನ್ನೆಲ್ಲ ಮಾಡಿ ಮಸಾಲೆ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ವಿ. ಆಮೇಲೆ ನಮ್ಮ ಅತ್ತೆಯವ್ರ ಜೊತೆಗೆ ಸಾರು ಪಲ್ಯ ಮಾಡಿಸಿದ್ವಿ. ಅವ್ರು ಭಾಳ ರುಚಿಯಾಗಿ ಮಾಡ್ತಾರೆ, ಹಾಗಾಗಿ ಅವ್ರ ಜೊತೆನ ಮಾಡಿಸಿದ್ರಾಯ್ತು ಅಂತ ಮಾಡಿಸಿದ್ವಿ. ನಾವು ಮಾಡಿದ್ದು ನಮ್ಗೆ ತಿನ್ನೋಕೆ ಇಷ್ಟ ಆಗಲ್ಲಲ್ರಿ, ಹಂಗೆ ಅದಕ್ಕಾಗಿ ಹಿಂಗೇನಾದರೂ ಹೊರಗಡೆ ಬಂದಾಗ ನಾನು ನಮ್ಮ ಅತ್ತೆಯವ್ರ ಜೊತೆ ಮಾಡಿಸ್ಕೊಂಡು ತಿಂತಿರ್ತಾನೆ. ಇಲ್ಲಾಂದ್ರೆ ತವ್ರ ಮನೆಗೆ ಏನಾದರೂ ಹೋದ್ರೆ ನಮ್ಮಮ್ಮವ್ರ ಕಡೆ ಮಾಡಿಸ್ಕೊಂಡು ಊಟ ಮಾಡ್ತಿರ್ತಾನೆ. ನನಗೆ ನಮ್ಮಮ್ಮ ಮಾಡಿದ್ದು ಚಿಕನ್ ಸಾರು ಪಲ್ಯ ಅಂದ್ರೆ ಇಷ್ಟ, ಹಂಗೆ ನಮ್ಮ ಅತ್ತೆಯವ್ರು ಮಾಡೋದು ಇಷ್ಟ ಆಗ್ತತಿ. ಇವರು ಬೇರೆ ಯಾರಲ್ರಿ, ನಮ್ಮ ಅಪ್ಪಾಜಿ ಅಕ್ಕರ ಇವರು, ನಮ್ಮ ಸ್ವಂತ ಅತ್ತೆನ, ನಮ್ಮ ಸ್ವಂತ ಅತ್ತೆ ಮಗಗೆ ನಮ್ಮ ತಂಗಿ ಕೊಟ್ಟಿರೋದು. ಹಾಗಾಗಿ ಏನು ಪರಿಚಯ ಇಲ್ಲ ಹಾಗಿಲ್ಲ ಅಂತ ಏನಲ್ರಿ, ಎಲ್ಲರೂ ಗೊತ್ತಿರೋರ ಅದಾರ. ಹಾಗಾಗಿ 2-3 ದಿನ ಇದ್ದು ನಮ್ಮ ಅತ್ತೆ ಕೈ ರುಚಿ ಎಲ್ಲ ತಿಂದು ಬಂದ್ವಿ ನಾವು. 2 ದಿನ ಒಂದಿನ ಅಂತ ಇರಕ್ಕೆ ಹೋಗಿದ್ರಿ, ಮತ್ತೆ ಇರು ಇರು ಅಂತಂದು ಫೋರ್ಸ್ ಮಾಡಿ ನಮ್ಮ ಅತ್ತೆಯವರು ನಮ್ಮ ತಂಗಿಯವ್ರು ಫೋರ್ಸ್ ಮಾಡಿ ಮತ್ತೆ ಒಂದಿನ ಎಕ್ಸ್ಟ್ರಾನ ಇರಿಸ್ಕೊಂಡ್ರು. ನಮ್ಮ ಕಡೆ ಅಂತೂ ಏನಾದರೂ ನಾನ್ ವೆಜ್ ಮಾಡಿದ್ರಪ್ಪ ಅಂದ್ರೆ ರೊಟ್ಟಿ ಅಂತೂ ಇರಲೇಬೇಕು ನೋಡ್ರಿ. ಎಲ್ಲರೂ ರೊಟ್ಟಿ ಕೇಳ್ತಾರೆ. ಆಲ್ಮೋಸ್ಟ್ ನಮ್ಮ ಸೈಡ್ ಇರೋರಿಗೆಲ್ಲ ಗೊತ್ತಿರ್ಬೇಕು, ನಾನ್ ವೆಜ್ ಏನಾದರೂ ಮಾಡಿದ್ರಪ್ಪ ಅಂದ್ರೆ ರೊಟ್ಟಿ ಅಂತೂ ಮಾಡಲೇಬೇಕು. ಹಾಗಾಗಿ ಜಾಸ್ತಿನ ರೊಟ್ಟಿ ಮಾಡಕತ್ತಿದ್ದೀವಿ ರೀ. ನಾನ್ ವೆಜ್ ಮಾಡಿದಾಗೆಲ್ಲ ರೈಸ್ ಎಲ್ಲ ಕಡಿಮೆ ಊಟ ಮಾಡ್ತಾರೆ, ರೊಟ್ಟಿನ ಜಾಸ್ತಿ ಊಟ ಮಾಡ್ತಾರೆ ನಮ್ಮ ಸೈಡ. ಹಾಗಾಗಿ ಜಾಸ್ತಿನ ರೊಟ್ಟಿ ಮಾಡಕತ್ತಿದ್ವಿ.
ಯಾಕಂದ್ರೆ ಭಾಳ ಜನ ಆಗ್ತವೆ, ಅದಕ್ಕೆ ಸ್ವಲ್ಪ ಮಾಡೋದು ಬೇಡ ಅಂತಂದು ಇಲ್ಲಿ ನೋಡ್ಬೋದು ಎರಡು ನಾದಕಿ ರೊಟ್ಟಿಯನ್ನು ಕಲಿಸ್ಕೊಂಡಿದ್ವಿ. ಕಲಿಸ್ಕೊಂಡು ಮಾಡಕತ್ತೀವಿ. ಸ್ವಲ್ಪ ಇಬ್ಬರು, ಒಬ್ಬರು ಉದ್ದೋದು ಒಬ್ಬರು ಬೇಯಿಸೋದು ಈ ಥರ ಮಾಡಿದ್ರಪ್ಪ ಅಂದ್ರೆ ಭಾಳ ಎಲ್ಲ ಟೈಮ್ ಹಿಡಿಯಲ್ರಿ, ಬೇಗ ಬೇಗ ಆಗಿಬಿಡ್ತೈತಿ. ಒಬ್ಬರ ಉದ್ದಿ ಒಬ್ಬರ ಬೇಯಿಸೋದಂದ್ರೆ ಟೈಮ್ ಭಾಳ ಹಿಡಿತೈತಿ, ಭಾಳ ರೊಟ್ಟಿ ಮಾಡೋದಂದ್ರೆ. ಹಾಗಾಗಿ ಬೇಗ ಬೇಗ ರೊಟ್ಟಿ ಮಾಡಿಕೊಂಡು ಚಿಕನ್ ಸಾರು ಪಲ್ಯ ಕೂಡ ಬೇಗ ಬೇಗ ಆಯಿತು. ಅದು ಕೂಡ ಎಲ್ಲ ರೆಡಿ ಮಾಡಿಕೊಟ್ವಿ, ನಮ್ಮ ಅತ್ತೆಯವರು ಮಾಡಿದರು. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಟೈಮ್ನಾಗ ಹುಡುಗರೆಲ್ಲ ಆಟ ಆಡಕತ್ತಿದ್ರು ಇಲ್ಲೇ ಮನೆ ಒಳಗನ. ಈ ವಾಕರ್ ಒಳಗೆ ನನ್ನ ತಂಗಿ ಮಗನ ಕೂರಿಸಿ ನಮ್ಮ ಗೊಂಬೆ ನಾನು ಆಟಾಡಿಸ್ತಾನೆ ಅಂತ ಆಟಾಡ್ಸಕತ್ತಾಳ ನೋಡ್ರಿ. ನಾನು ದೂಡ್ತಾನೆ ನಾನು ದೂಡ್ತಾನೆ ಅಂತಂದು ಅದನ್ನು ಹಿಡ್ಕೊಂಡು ತಳ್ಳಾಕತ್ತಿಬಿಟ್ಟಾಳ. ನಾನು ವಿಡಿಯೋ ಮಾಡೋದು ನೋಡಕತ್ತಿಬಿಟ್ಟಾನ ನನ್ನ ತಂಗಿ ಮಗ. ಇವನ ಹೆಸರು ವಿಹಾನ್ ಅಂತಂದು. ಏನೋ ಮಾಡಕತ್ತಾಳಲ್ಲ ನಮ್ಮ ದೊಡ್ಡಮ್ಮ ಅಂತಂದು ನನ್ನ ನೋಡಕತ್ತಿಬಿಟ್ಟದ್ದ. ಭಾಳ ಆ್ಯಕ್ಟಿವ್ ಅದನ್ರಿ, ಭಾಳ ಚೂಟಿ ಅದನ ಅವನು. ಎಲ್ಲರನ್ನ ಕಂಡು ಹಿಡಿತಾನ, ನನ್ನ ಧ್ವನಿನೂ ಕಂಡು ಹಿಡಿತಾನೆ ನೋಡ್ರಿ. ನಾ ಡೈಲಿ ಫೋನ್ ಹಚ್ಚಿ ಮಾತಾಡ್ತಾನಲ್ಲ, ನನ್ನ ಧ್ವನಿನೂ ಕಂಡು ಹಿಡಿತಾನ, ಅಷ್ಟು ಚುರುಕದನ ಅವನು. ಅದಾದಮೇಲೆ ಅವತ್ತಿನ ವಿಡಿಯೋ ಅಲ್ಲಿಗೆ ಮುಗಿಸಿದ್ರಿ, ಮತ್ತೆ ಕಂಟಿನ್ಯೂ ಮಾಡಲೇ ಇಲ್ಲ ನಾನು. ಇದು ನೆಕ್ಸ್ಟ್ ದಿನ ಬೆಳಗ್ಗೆ ಪಲಾವನ್ನು ಮಾಡಿದ್ರಾಯ್ತು ಅಂತ ಮಾಡಾಕತ್ತಿದ್ದೆ ನಾನು. ನಾನು ಚೆನ್ನಾಗಿ ಪಲಾವನ್ನು ಮಾಡ್ತೇನೆ ಅಂತಂದು ನನ್ನ ತಂಗಿ ನೀನ ಮಾಡು ಅಂತಂದು ಎಲ್ಲ ರೆಡಿ ಮಾಡಿ ಕೊಟ್ಟಿದ್ಲು, ಕಟ್ ಮಾಡಿ ಎಲ್ಲ ಕೊಟ್ಟಿದ್ಲು. ಹಾಗಾಗಿ ನಾನು ಮಾಡಕತ್ತಿದ್ದೆ. ನಿಮಗೆ ಆಲ್ರೆಡಿ ನಾನು ವಿಡಿಯೋದಲ್ಲಿ ತೋರಿಸೇನೆ ಪಲಾವನ್ನು ನಾನು ಯಾವ ಥರ ಮಾಡ್ತಿರ್ತೇನೆ ಅಂತಂದು. ಹಂಗೆ ನಿಮಗೆ ಕ್ವಿಕ್ಕಾಗಿ ಇನ್ನೊಂದು ಸಲ ಹೇಳ್ಬಿಡ್ತೀನಿ. ಇಲ್ಲಿ 2-3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡೇನೆ. ಅದಕ್ಕೆ ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು ಇದನ್ನೆಲ್ಲ ಹಂಗೆ ಹಾಕ್ಕೊಂಡೇನೆ ನೋಡಿರಿ. ಒಂದು ಎರಡೆರಡು ಹಾಕೇನಿ. ಹಾಕಿ ಅದಾದಮೇಲೆ ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಟದ್ದು ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡೇನಿ. ಫ್ರೈ ಆದಮೇಲೆ ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಂಡೇನಿ. ಅದೆಲ್ಲ ಫ್ರೈ ಆದಮೇಲೆ ಇಲ್ಲೇನು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ತರಕಾರಿಗಳನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು, ಆ ಥರ ಫ್ರೈ ಮಾಡ್ಕೊಳ್ರಿ. ಇಲ್ಲಿ ತರಕಾರಿ ನಾನು ಕ್ಯಾರೆಟು, ಬೀನ್ಸು, ಇದು ಬಿಟ್ರೋಟು, ಆಲೂಗಡ್ಡೆ ಇದನ್ನೆಲ್ಲ ತಗೊಂಡಿದ್ದು ನೋಡಿರಿ. ಅದೆಲ್ಲ ಹಾಕಿ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕೊತ್ತಂಬರಿ ಕಾಳು ಪುಡಿ, ನೆಕ್ಸ್ಟ್ ಗರಂ ಮಸಾಲ, ಇಷ್ಟು 3 ಪೌಡ್ರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಖಾರಕ್ಕೆ ಅಂತ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕೀನಿ ನೋಡಿರಿ. ಖಾರ ಪುಡಿ ಏನು ಯೂಸ್ ಮಾಡಿಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕೀನಿ. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದು ಬೆಂದಾದಮೇಲೆ ನೀರು ಎಷ್ಟು ಬೇಕಾಗ್ತೈತಿ ನೋಡಿ ನೀರು ಹಾಕ್ಕೋಬೇಕು. ಬಿಸಿನೀರು ಬೇಕಾದರೂ ಹಾಕ್ಬೋದು, ಬೇಗನೆ ಆಗಿಬಿಡ್ತೈತಿ. ನಾನಿಲ್ಲಿ ತಣ್ಣೀರು ಹಾಕೀನಿ. ತಣ್ಣೀರು ಹಾಕಿ ನೀರು ಕುದಿಯೇ ಬರೋವರೆಗೂ ಇದನ್ನು ಕುದಿಸ್ಕೋತೀನಿ. ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿರಿ, ಉಪ್ಪು ಹಾಕ್ಕೊಂಡು ನೀಟಾಗಿ ಕುದಿಸ್ಕೊಂಬಿಡ್ರಿ. ಇದು ನೀರೆಲ್ಲ ನೀಟಾಗಿ ಕುದೀತಿರ್ತೈತಲ್ಲ, ಆ ಟೈಮ್ನಾಗ ನಿಮಗೆ ಅಕ್ಕಿ ರೈಸ್ ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಅಕ್ಕಿ ಹಾಕ್ಕೋಬೋದು.
ಇಲ್ಲಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸಷ್ಟು ನೀರು ಹಾಕಿದ್ರೆ ಕರೆಕ್ಟಾಗಿ ಆಗ್ತೈತೆ ನೋಡ್ರಿ. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡಕತ್ತಿದ್ದೆ, ಹಾಗಾಗಿ 2 ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೆ. ಅದಕ್ಕೆ 4 ಗ್ಲಾಸಷ್ಟು ನೀರು ಹಾಕಿ ಇಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಇನ್ನೊಂದು ಸಲ ಉಪ್ಪು ನೋಡಿ ಹಾಕಿ, ಅದಾದಮೇಲೆ ಇದನ್ನು ನೀರು ಕುದಿಯೋಕೆ ಬಿಟ್ಟೆ ನೋಡ್ರಿ. ನೀರು ಚೆನ್ನಾಗಿ ಕುದಿಬೇಕಿದು. ನೀರು ಕುದ್ದಾದ್ಮೇಲೆ ಅಕ್ಕಿನ ತೊಳೆದದ್ದಕ್ಕಿ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ. ಹಾಗಾಗಿ ಇಲ್ಲಿ ಪಲಾವ್ ಅನ್ನೋದ್ ಜೊತೆಗೆ ಮೊಸರು ಬಜ್ಜಿ ಮಾಡಿದ್ರೆ ಚೆನ್ನಾಗಾಗ್ತೈತಿ ಅಂತಂದು ಮೊಸರು ಬಜ್ಜಿ ಮಾಡೋಕೆ ಎಲ್ಲ ಕಟ್ ಮಾಡ್ಕೊಳಕತ್ತಿದ್ಲು ನಮ್ಮ ತಂಗಿ. ಇಲ್ಲಿ ಒಂದು ಉಳ್ಳಾಗಡ್ಡಿ ಹಂಗೆ ಸೌತೆಕಾಯಿ ಕಟ್ ಮಾಡ್ಕೊಳಕತ್ತಾಳ. ಹಂಗೆ ನಾನು ಇಲ್ಲಿ ನೀರೆಲ್ಲ ಕುದಿ ಬಂದದ್ದು. ಕುದಿ ಬಂದ ತಕ್ಷಣ ನೀವು ಅಕ್ಕಿ ಏನು ತೊಳೆದು ಇಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಟೈಮ್ನಾಗ ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಇವಾಗಲೇ ಹಾಕ್ಕೊಂಬಿಡ್ರಿ. ಇನ್ನು ಕಡಿಮೆ ಏನಾದರೂ ಅನ್ಸಿದ್ರಪ್ಪ ಅಂದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು, ಕಸೂರಿ ಮೆಂತ್ಯ ಹಾಕಿ ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದೆರಡು ವಿಷಲ್ ಕೂಗಿಸ್ಬಿಡ್ತೀನಿ. ರೆಡಿ ಆಗ್ತೈತೆ ನೋಡ್ರಿ ಬಿಸಿ ಬಿಸಿ ಪಲಾವನ್ನ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕಾಂಬಿನೇಷನ್ ಚೆನ್ನಾಗಿರ್ತೈತೆ ರೀ. ಹುಡುಗರಿಗೆಲ್ಲ ಸ್ವಲ್ಪ ಏನಾದರೂ ಖಾರ ಅನ್ಸಿದ್ರಪ್ಪ ಅಂದ್ರೆ ಮೊಸರು ಇತ್ತಪ್ಪ ಅಂದ್ರೆ ತಿಂತಾರ ಅಂತಂದು ಈ ಥರ ಮಾಡ್ಕೊಳಕತ್ತಿದ್ವಿ. ಇಲ್ಲಿ ಮೊಸರು ಬಜ್ಜಿ ಮಾಡೋಕೆ ಒಂದು ಉಳ್ಳಾಗಡ್ಡಿ, ಒಂದು ಸೌತೆಕಾಯಿ ಕಟ್ ಮಾಡ್ಕೊಂಡು ಮೊಸರಿಗೆ ಹಾಕಿ ಉಪ್ಪು ರುಚಿಗೆ ಎಷ್ಟು ಬೇಕು ನೋಡ್ರಿ ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡವಿ. ಇಷ್ಟ ನೋಡ್ರಿ, ಸಿಂಪಲ್ಲಾಗಿ ಮೊಸರು ಬಜ್ಜಿ ಕೂಡ ರೆಡಿ ಮಾಡ್ಕೊಂಡ್ವಿ. ಟಿಫನ್ ಎಲ್ಲ ರೆಡಿ ಆದಮೇಲೆ ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಟಿಫನ್ ಕೂಡ ಮಾಡ್ಕೊಂಡ್ವಿ. ಮಾಡ್ಕೊಂಡು ಮಧ್ಯಾಹ್ನ ಮತ್ತೆ ರೊಟ್ಟಿ, ತರಕಾರಿ ಪಲ್ಯ ಅದನ್ನೆಲ್ಲ ಮಾಡಿದ್ರು. ಅದನ್ನು ಊಟ ಮಾಡಿಕೊಂಡು ಇವತ್ತೊಂದಿನ ಇರ್ರಿ ಅಂತ ಫೋರ್ಸ್ ಮಾಡಿದರು. ಹಾಗಾಗಿ ಇವತ್ತು ಕೂಡ ಅಲ್ಲೇ ಉಳ್ಕೊಂಡ್ವಿ. ಉಳ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ ನನ್ನ ತಂಗಿ ಮಗನ ಜೊತೆಗೆ, ನಮ್ಮ ತಂಗಿ ಜೊತೆಗೆ, ನಮ್ಮ ಅತ್ತೆ ಜೊತೆಗೆ ಜಾಸ್ತಿ ಮಾತುಕತೆ ಮಾಡ್ಕೋತ 2 ದಿನ ಕಳೆದದ್ದ ಗೊತ್ತಾಗ್ಲಿಲ್ಲ ರೀ. ಬೇಗ ಬೇಗ ಹೋಗೇ ಬಿಡ್ತು. 2 ದಿನ ಮುಗಿದ ತಕ್ಷಣ ಬೆಳಗ್ಗೆ ಎಲ್ಲರೂ ಎದ್ದು ರೆಡಿಯಾಗಿ ನಮ್ಮೂರ ಕಡೆ ಬಂದ್ವಿ. ಇಷ್ಟ ನೋಡಿ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಭಾಳ ಜನ ವಿಡಿಯೋಸ್ ಎಲ್ಲ ನೋಡಕತ್ತೀರಿ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಕತ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನನಗೂ ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಮುಂದೆ ಬರುವ ವಿಡಿಯೋಸ್ಗಳಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಸ್ಗಳನ್ನು ಜಾಸ್ತಿ ಮಾಡ್ತೀನಿ. ಇಲ್ಲಿ ನೋಡ್ರಿ ನನ್ನ ಮಗಳು ಹೆಂಗೆ ಮಾಡಕತ್ತಾಳ. ವಾಕರ್ ಒಳಗೆ ಕುತ್ಕೊಂಡು ನನಗೆ ನಡೆಯಕ್ಕೆ ಬರಂಗಿಲ್ಲ, ನಾನು ಪಾಪು ಅದನಿ, ನಾನು ವಾಕರ್ ಒಳಗೆ ಕುತ್ಕೊಂಡು ಆಟ ಆಡ್ತೀನಿ ಅಂತ ಅದ್ರೊಳಗೆ ಹತ್ತಿ ಕುತ್ಕೊಂಡು ತಳ್ಕೆಂತ ತಳ್ಕೆಂತ ಆಟ ಆಡಕತ್ತಾಳ. ಈ ಥರ ಹುಡುಗರು ಇದ್ರ ಟೈಮ್ ಹೋಗೋದ ಗೊತ್ತಾಗಲ್ಲ ನೋಡ್ರಿ, ಹಂಗೆ ಟೈಮ್ ಹೋಗ್ಬಿಡ್ತೈತಿ. ಹಂಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.